ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ ಎರಡು ನೂರ ಹತ್ತನೇ ಎಪಿಸೋಡ್ನಲ್ಲಿ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಲು ಪ್ರಯತ್ನ ಮಾಡುತ್ತೇನೆ. Question number one eighty nine, ಒನ್ನೂರ ಎಂಬತ್ತೊಂಬತ್ತನೇ ಪ್ರಶ್ನೆ ಏನಿದೆಪ್ಪ ಅಂತಂದರೆ, ಪಂಚಮ್ ಸಂಹಿತಾ ಪಂಚಮ್ ಸಂಹಿತಾ ಈ ಗ್ರಂಥವನ್ನು ಯಾರು ರಚನೆ ಮಾಡಿದ್ದಾರೆ, ಯಾರು ಈ ಗ್ರಂಥವನ್ನು ಬರೆದಿದ್ದಾರೆ? ಇದು ಕ್ವಶನ್. ಬುಕ್ಕಿನ ಹೆಸರೇನು? ಪಂಚಮ್ ಸಂಹಿತಾ. ಈ ಗ್ರಂಥವನ್ನು ಯಾರು ಬರೆದಿದ್ದಾರೆ? Option A Narada, option B Bharata, option C Sarangadeva, option D Ahobila. ಈ ನಾಲ್ಕು ಮಂದಿ ಒಳಗೆ ಯಾರು ಈ ಬುಕ್ಕನ್ನು ಬರೆದಿದ್ದಾರೆ? ಪಂಚಮ್ ಸಂಹಿತಾ ಇದು ಗ್ರಂಥದ ಹೆಸರು. ಈ ಗ್ರಂಥವನ್ನು ಆಪ್ಷನ್ ಎ ನಾರದ್ ಬರೆದಿದ್ದಾರೆ. ಪಂಚಮ್ ಸಂಹಿತಾ ಈ ಗ್ರಂಥವನ್ನು ನಾರದ್ ಇವರು ಬರೆದಿದ್ದಾರೆ. Narad is the right answer ಅನ್ನು ಟಿಕ್ ಮಾಡಿ. ವಿದ್ಯಾರ್ಥಿಗಳೇ, ಇನ್ನೊಂದು ಮಾತು ಹೇಳ್ತೀನಿ ನಿಮ್ಗೆ. ಬರೀ ಇದು ಒಂದೇ ಬುಕ್ ಅಲ್ಲ, ರಗಡ್ ಬುಕ್ ಬರ್ದಾರ. ಆದ್ರೆ ಕ್ವಶನ್ ಏನು ಕೇಳ್ಯಾರ? ಪಂಚಮ್ ಸಂಹಿತ ಈ ಗ್ರಂಥವನ್ನು ಯಾರು ಬರ್ದಾರ ಅಂತ ಕೇಳ್ಯಾರ. ಎಷ್ಟೋ ಬುಕ್ಗಳಲ್ಲಿ ಇದು ಒಂದು ಬುಕ್ ಒಂದು ಪಂಚಮ್ ಸಂಹಿತ ಅನ್ನೋದು. ಅದಕ್ಕೆ ಈ ಗ್ರಂಥವನ್ನು ನಾರದವರು ಬರೆದಿದ್ದಾರೆ. ವಿದ್ಯಾರ್ಥಿಗಳೇ, ನಾರದ ಅದು ಕರೆಕ್ಟ್ ಆನ್ಸರ್ ಅದ, ಅದನ್ನು ಟಿಕ್ ಮಾಡಿ. ಕ್ವಶನ್ ನಂಬರ್ ಒನ್ ನೈಂಟಿ ಏನಿದೆಪ್ಪ ಅಂತಂದರೆ, ಗಂಧರ್ವೇದ ಗಂಧರ್ವೇದ ಇದು ಯಾವ ವೇದದ ಉಪವೇದವಾಗಿದೆ? ಗಂಧರ್ವೇದ ಇದು ಯಾವ ವೇದದ ಉಪವೇದವಾಗಿದೆ? Option A Rigveda, option B Yajurveda, option C Samaveda, option D Gandharveda. ಅದಕ್ಕೆ ಇದು ರೈಟ್ ಆನ್ಸರ್ ಯಾವ್ದಪ್ಪ ಅಂದರೆ Samaveda. Option C Samaveda is the right answer. ಅದನ್ನು ಟಿಕ್ ಮಾಡಿ. ಏನಪ್ಪ ಅಂದರೆ ಗಂಧರ್ವೇದ ಇದು ಸಾಮವೇದದ ಉಪವೇದವಾಗಿದೆ. So Samaveda is the right answer. ಸಾಮವೇದವನ್ನು tick ಮಾಡಿ ನೆನಪಿಟ್ಟುಕೊಳ್ಳಿ ವಿದ್ಯಾರ್ಥಿಗಳೇ. Question number one ninety one. Question number one ನೂರ ತೊಂಬತ್ತೊಂದು ಏನಿದೆಪ್ಪ ಅಂತಂದರೆ, ದುಂದುಬಿ ದುಂದುಬಿ ಇದು ಯಾವ ಕಾಲದ ಔನ್ನತ್ಯ ವಾದ್ಯವಾಗಿದೆ? ದುಂದುಬಿ ದುಂದುಬಿ ಇದು ಯಾವ ಕಾಲದ ಔನ್ನತ್ಯ ವಾದ್ಯವಾಗಿದೆ? ಆಪ್ಷನ್ ಎ ವೈದಿಕ ಕಾಲ, ಆಪ್ಷನ್ ಬಿ ಮಧ್ಯಕಾಲ, ಆಪ್ಷನ್ ಸಿ ಆಧುನಿಕ ಕಾಲ, ಆಪ್ಷನ್ ಡಿ ಯಾವುದೂ ಇಲ್ಲ. ಇದಕ್ಕೆ ರೈಟ್ ಆನ್ಸರ್ ಯಾವಪ್ಪ ಅಂತಂದರೆ ವೈದಿಕ ಕಾಲ. ಆಪ್ಷನ್ ಎ ವೈದಿಕ ಕಾಲ ಅದು ರೈಟ್ ಆನ್ಸರ. ಅದನ್ನು ಟಿಕ್ ಮಾಡಿ ವಿದ್ಯಾರ್ಥಿಗಳೇ. ದುಂದುಬಿ ಇದು ವೈದಿಕ ಕಾಲದಲ್ಲಿ ಇರುವಂಥ ಔನ್ನತ್ಯ ವಾದ್ಯವಾಗಿದೆ.
ಅವನದ್ದ ವಾದ್ಯ ಅಂದ್ರೆ ಏನು? ಚರ್ಮದಿಂದ ಮಾಡಿದಂಥ ವಾದ್ಯಕ್ಕೆ ಅವನದ್ದ ವಾದ್ಯ ಅಂತ ನಾವು ಕರಿತೀವಿ. ಅದಕ್ಕೆ ದುಂದುಬಿ ಈ ವಾದ್ಯ ವೈದಿಕ ಕಾಲದಲ್ಲಿ ಇತ್ತು. ಅದಕ್ಕೆ ವೈದಿಕ ಕಾಲ is the right answer. ಅದನ್ನು ಟಿಕ್ ಮಾಡಿ ವಿದ್ಯಾರ್ಥಿಗಳೇ. Question number one ninety two, ವೈದಿಕ ಕಾಲದಲ್ಲಿ ಸಂಗೀತಕ್ಕೆ ಯಾವ ದರ್ಜೆ ಅಥವಾ ಏನಂತ ಕರಿತಿದ್ರು? ವೈದಿಕ ಕಾಲದಲ್ಲಿ ಸಂಗೀತಕ್ಕೆ ಯಾವ ದರ್ಜೆ ಅಥವಾ ಏನೆಂದು ಕರೆಯುತ್ತಿದ್ದರು? Option A Geetha, option B Shilpa, option C Gatha, option D ಆರ್ಚಿಕ. ಈ ನಾಲ್ಕು ಉತ್ತರದಲ್ಲಿ ಯಾವ್ದು ಕರೆಕ್ಟ್ ಇದೆಯಪ್ಪ ಅಂದರೆ ಶಿಲ್ಪ. Option B Shilpa is the right answer. ವೈದಿಕ ಕಾಲದಲ್ಲಿ ಸಂಗೀತಕ್ಕೆ ಶಿಲ್ಪ ಅಂತ ಕರೆಯುತ್ತಿದ್ದರು. Shilpa is the right answer. ಅದನ್ನು ಟಿಕ್ ಮಾಡಿ ವಿದ್ಯಾರ್ಥಿಗಳೇ. Question number one ninety three, Rudraveene. Rudraveene ಈ ಶಬ್ದವನ್ನು ಸರ್ವಪ್ರಥಮ ಯಾವ ಗ್ರಂಥದಲ್ಲಿ ಉಲ್ಲೇಖವಾಗಿದೆ? ರುದ್ರವೀಣೆ ಈ ಶಬ್ದವನ್ನು ಯಾವ ಗ್ರಂಥದಲ್ಲಿ ಸರ್ವಪ್ರಥಮ ಉಲ್ಲೇಖವಾಗಿದೆ? Option A Sangeet Parijata, option B Sangeet Makaranda, option C Brihaddeshi, option D Swaramela Kalanidhi. ಇವೆಲ್ಲ ಪುಸ್ತಕ ಹೆಸರಿ. ಸಂಗೀತ ಪಾರಿಜಾತ ಇರ್ಬೋದು, ಸಂಗೀತ ಮಕರಂದ ಇರ್ಬೋದು, ಸಂಗೀ ಬೃಹದ್ದೇಶಿ ಇರ್ಬೋದು ಅಥವಾ ಸ್ವರಮೇಳ ಕಲಾನಿಧಿ ಇರ್ಬೋದು. ಇವೆಲ್ಲವೂ ಗ್ರಂಥಗಳ ಹೆಸರು. ಅದಕ್ಕೆ ಪ್ರಶ್ನೆ ಏನಿದೆ? ರುದ್ರವೀಣೆಯ ಈ ಶಬ್ದ ಸರ್ವಪ್ರಥಮ ಯಾವ ಗ್ರಂಥದಲ್ಲಿ ಉಲ್ಲೇಖವಾಗಿದೆ? ಆನ್ಸರ್ ಬಿ, ಅದು ಯಾವಪ್ಪ ಅಂತಂದರೆ ಸಂಗೀತ ಮಕರಂದ. ಈ ಗ್ರಂಥದಲ್ಲಿ ರುದ್ರವೀಣೆಯ ಸರ್ವಪ್ರಥಮ ಉಲ್ಲೇಖ ಈ ಗ್ರಂಥದಲ್ಲಿ ಸಿಗುತ್ತದೆ. ಯಾವ ಗ್ರಂಥದ ಹೆಸರೇನು? ಸಂಗೀತ ಮಕರಂದ. ಈ ಗ್ರಂಥದಲ್ಲಿ ರುದ್ರವೀಣೆ ಬಗ್ಗೆ ಸರ್ವಪ್ರಥಮ ಉಲ್ಲೇಖ ಸಿಗುತ್ತದೆ. Question number one ninety four, ಒಂದೂರ ತೊಂಬತ್ನಾಲ್ಕನೇ ಕ್ವಶನ್ ಏನಿದೆಪ್ಪ ಅಂತಂದರೆ, ವೈದಿಕ ಕಾಲದಲ್ಲಿ ಸಂಗೀತಕ್ಕೆ ಯಾವ ಹೆಸರಿನಿಂದ ಕರೆಯುತ್ತಿದ್ದರು? ವೈದಿಕ ಕಾಲದಲ್ಲಿ ಸಂಗೀತಕ್ಕೆ ಯಾವ ಹೆಸರಿನಿಂದ ಕರೆಯುತ್ತಿದ್ದರು? ಆಪ್ಷನ್ ಎ ಸಾಮಗಾನ, ಸಾಮಗಾನ. ಆಪ್ಷನ್ ಬಿ ಗೀತಗಾಯನ, ಆಪ್ಷನ್ ಸಿ ರಾಗಗಾಯನ, ಆಪ್ಷನ್ ಡಿ ಯಾವುದೂ ಇಲ್ಲ. ಹಿಂಗೆ ನಾವು ಚರ್ಚೆ ಮಾಡಿದಾಗ ವೈದಿಕ ಕಾಲದಲ್ಲಿ ಸಂಗೀತಕ್ಕೆ ಸಾಮಗಾನ ಎಂದು ಕರೆಯುತ್ತಿದ್ದರು. ಸಾಮಗಾನ is the right answer. ಅದನ್ನು ಟಿಕ್ ಮಾಡಿ. ಸಾಮಗಾನದಲ್ಲಿ ಮೂರು ಸ್ವರಗಳನ್ನು ಯೂಸ್ ಮಾಡ್ತಿದ್ರು ಆಗಿನ ಟೈಮ್ದಾಗ. ಅದಕ್ಕೆ ವೈದಿಕ ಕಾಲದಲ್ಲಿ ಸಂಗೀತಕ್ಕೆ ಸಾಮಗಾನ ಅಂತ ಕರೆಯುತ್ತಿದ್ದರು. ಓಕೆ, Next question one ninety five question. ವೈದಿಕ ಕಾಲದಲ್ಲಿ ಸಾಮಗಾನದಲ್ಲಿ ವೈದಿಕ ಕಾಲದಲ್ಲಿ ಸಾಮಗಾನದಲ್ಲಿ ಎಷ್ಟು ಭಾಗಗಳು ಇವೆ? ಕ್ವಶನ್ ಏನಿದೆ? ವೈದಿಕ ಕಾಲದಲ್ಲಿ ಸಾಮಗಾಯನದಲ್ಲಿ ಎಷ್ಟು ಭಾಗಗಳು ಇವೆ? ಆಪ್ಷನ್ ಎ ಮೂರು ಭಾಗ, ಆಪ್ಷನ್ ಬಿ ನಾಲ್ಕು ಭಾಗ, ಆಪ್ಷನ್ ಸಿ ಆರು ಭಾಗ, ಆಪ್ಷನ್ ಡಿ ಹತ್ತು ಭಾಗ. ಇದರಲ್ಲಿ ಯಾವ್ದು ಕರೆಕ್ಟ್ ಆನ್ಸರ್ ಇದೆ? ಕರೆಕ್ಟ್ ಆನ್ಸರ್ ಯಾವುದಿದೆಪ್ಪ ಅಂದರೆ ಆಪ್ಷನ್ ಎ ಮೂರು. ಮೂರು ಭಾಗಗಳು ಇವೆ. ವೈದಿಕ ಕಾಲದಲ್ಲಿ ಸಾಮಗಾನದಲ್ಲಿ ಮೂರು ಭಾಗಗಳು ಇವೆ. ಅವು ಯಾವುವು ಅಂತೇಳಿ ಕೇಳಿದ್ರೆ ಒಂದನೇ ಭಾಗ ಯಾವುದಪ್ಪ ಅಂತಂದರೆ ಪ್ರತಿಹಾರ. ಒಂದನೇ ಭಾಗ ಪ್ರತಿಹಾರ, ಎರಡನೇ ಭಾಗ ಪ್ರಸ್ತಾವ, ಮೂರನೇ ಭಾಗ ಉದ್ಗೀತ್. ಮೂರನೇದು ಉದ್ಗೀತ್. ಈ ಮೂರು ಈ ಮೂರು ಭಾಗಗಳನ್ನು ನಾವು ನೋಡ್ತೇವೆ. ಅಂದರೆ ವೈದಿಕ ಕಾಲದಲ್ಲಿ ಸಾಮಗಾನದಲ್ಲಿ ಮೂರು ಭಾಗಗಳು ಇವೆ. ಆ ಭಾಗಗಳನ್ನು ಕೂಡ ವಿದ್ಯಾರ್ಥಿಗಳು ನೆನಪಿಟ್ಟುಕೊಳ್ಳಿ. Question number one ninety six ಏನಿದೆಪ್ಪ ಅಂತಂದರೆ, ಪ್ರಾಚೀನ ಕಾಲದಲ್ಲಿ ಪ್ರಾಚೀನ ಕಾಲದಲ್ಲಿ ಅವನದ್ಯ ವಾದ್ಯ ಯಾವುದಕ್ಕೆ ಕರೆಯುತ್ತಿದ್ದರು? ಪ್ರಾಚೀನ ಕಾಲದಲ್ಲಿ ಅವನದ್ಯ ವಾದ್ಯ ಯಾವುದಕ್ಕೆ ಕರೆಯುತ್ತಿದ್ದರು? Option A harmonium, option B ಡಮರು, option C ಬಾನ್ಸುರಿ, option D sitar. ಈ ನಾಲ್ಕು ವಾದ್ಯಗಳಲ್ಲಿ ಪ್ರಾಚೀನ ಕಾಲದಾಗ ಅವನದ್ ವಾದ್ಯ ಅಂತೇಳಿ ಎದಕ್ಕೆ ಕರಿತಿದ್ರು? ಈ ನಾಲ್ಕು ವಾದ್ಯ ಒಳಗೆ ಹಾರ್ಮೋನಿಯಂ ಗಾಳಿಯಿಂದ ಸಂಗೀತವನ್ನು ನುಡಿಸ್ತಾರೆ, ಬಾನ್ಸುರಿ ಅದನ್ನು ಗಾಳಿಯಿಂದ ಊಬಿ ಅದರಲ್ಲಿ ಸಂಗೀತವನ್ನು ನುಡಿಸುತ್ತಾರೆ, ಸಿತಾರ್ ಅದರಲ್ಲಿ ಸ್ಟ್ರೋಕ್ ಕೊಟ್ಟು ಸ್ಟ್ರೋಕ್ ಆಘಾತ ಮಾಡಿ ಸಂಗೀತವನ್ನು ಕ್ರಿಯೇಟ್ ಮಾಡ್ತಾರೆ. ಹಂಗಾರೆ ರೈಟ್ ಆನ್ಸರ್ ಯಾವುದು? ಡಮರು. ಡಮರು ಇದು ಅವನದ್ದು ವಾದ್ಯ. ಈ ಡಮರುಗೆ ಪ್ರಾಚೀನ ಕಾಲದಲ್ಲಿ ಅವನದ್ದು ವಾದ್ಯ ಎಂದು ಕರೆಯುತ್ತಿದ್ದರು. ಅದಕ್ಕೆ ಡಮರು ಅವನದ್ದು ವಾದ್ಯ. ಅವನದ್ದು ವಾದ್ಯ ಅಂದ್ರೆ ಏನ್ರಿ? ಚರ್ಮದಿಂದ ಮಾಡಿದಂಥ ವಾದ್ಯಕ್ಕೆ ಅವನದ್ದು ವಾದ್ಯ ಅಂತ ನಾವು ಕರಿತೇವೆ. ಅದಕ್ಕೆ ಡಮರು ಇದನ್ನು ಚರ್ಮ ವಾದ್ಯದಿಂದ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಪ್ರಾಚೀನ ಕಾಲದಲ್ಲಿ ಅವನದ್ಯ ವಾದ್ಯ ಅಂತ ಎದಕ್ಕೆ ಕರಿತಿದ್ರು ಅಂದರೆ ಈ ನಾಲ್ಕು ಆಪ್ಷನ್ದಲ್ಲಿ ಡಮರು is the right answer. ಅದನ್ನು ಟಿಕ್ ಮಾಡಿ ವಿದ್ಯಾರ್ಥಿಗಳೇ. Question number one ninety seven ಏನಿದೆಪ್ಪ ಅಂದರೆ, ಸಂಗೀತ ಉತ್ಪತ್ತಿ ಯಾವ ದೇವರಿಂದ ಆಗಿದೆ? ನೋಡ್ರಿ, ಇಂಪಾರ್ಟೆಂಟ್ ಕ್ವಶನ್ ಇದು. ಸಂಗೀತದ ಉತ್ಪತ್ತಿ ಯಾವ ದೇವರಿಂದ ಆಗಿದೆ? Option A Brahma, option B Vishnu, option C Maheshwara, option D Saraswati Devi. ಈ ನಾಲ್ಕು ದೇವರುಗಳಲ್ಲಿ ಯಾವ ದೇವರು ಸಂಗೀತವನ್ನು ಸೃಷ್ಟಿ ಮಾಡಿದರು?
Option A Brahma is the right answer. Brahma ಸಂಗೀತವನ್ನು ಕ್ರಿಯೇಟ್ ಮಾಡಿ ಸರಸ್ವತಿ ದೇವಿಗೆ ಕೊಟ್ಟರು. ಆ ವಿದ್ಯೆಯನ್ನು ಸರಸ್ವತಿ ದೇವಿ ನಾರದನಿಗೆ ಕೊಟ್ಟಳು. ನಾರದ ಆ ವಿದ್ಯೆಯನ್ನು ಕಿನ್ನರರಿಗೆ ಕಲಿಸಿದರು. ಕಿನ್ನರರು ಆ ವಿದ್ಯೆಯನ್ನು ಗಂಧರ್ವರಿಗೆ ಕಲಿಸಿದರು. ತದನಂತರ ನಮ್ಮ ಭೂಮಿಗೆ ಪ್ರಚಾರಕ್ಕೆ ಬಂದರು ಅಂತೇಳಿ ಹಿಂಗೆ ನಾವು ಇತಿಹಾಸದಲ್ಲಿ ಓದ್ತೀವಿ. ಆ ಹಿನ್ನೆಲೆಯೊಳಗೆ ಸಂಗೀತವನ್ನು ಯಾವ ದೇವರು ಸೃಷ್ಟಿ ಮಾಡಿದರು ಅಂತಂದರೆ ಬ್ರಹ್ಮದೇವರು ಸಂಗೀತವನ್ನು ಸೃಷ್ಟಿ ಮಾಡಿದರು ಅಂತ ನಮಗೆ ಇತಿಹಾಸದಿಂದ ತಿಳಿದು ಬರ್ತದೆ. ಅದಕ್ಕೆ Brahma is the right answer. ಅದನ್ನು ಚೆಕ್ ಮಾಡಿ ವಿದ್ಯಾರ್ಥಿಗಳೇ. Question number one ninety eight ಏನು ಹೇಳ್ತದಪ್ಪ ಅಂದರೆ, ಒಂದು ಸಪ್ತಕದಲ್ಲಿ ಒಟ್ಟು ಎಷ್ಟು ಸ್ವರಗಳು ಇವೆ? ಒಂದು ಸಪ್ತಕದಲ್ಲಿ ಒಟ್ಟು ಎಷ್ಟು ಸ್ವರಗಳು ಇವೆ? ಇವತ್ತು ಮಂದ್ರ ಸಪ್ತಕ ಇರ್ಬೋದು, ಮಧ್ಯ ಸಪ್ತಕ ಇರ್ಬೋದು, ತಾರ್ ಸಪ್ತಕ ಇರ್ಬೋದು. ಯಾವ ಸಪ್ತಕ ಇದ್ರೇನ್ರಿ? ಸಲಿಂತ್ರ ಸ, ಮಧ್ಯ ಸಪ್ತಕ ತೋರಿ. ಫಾರ್ ಎಕ್ಸಾಂಪಲ್ ಸದಿಂದ ಸ, ಇದು ಮಧ್ಯ ಸಪ್ತಕ. ತಳಗ ಮಂದ್ರ ಸಪ್ತಕ ತೊಗೊಂಡ್ರು ಕೂಡ ಸಲಿಂತ್ರ ಸ ತೊಗೋಬೇಕು, ತಾರ್ ಸಪ್ತಕ ತೊಗೊಂಡ್ರು ಕೂಡ ಸದಿಂದ ಸನೇ ಹಿಡ್ಕೋಬೇಕು. ನೀವು ಬೇಕಾದ ಸಪ್ತಕ ಹಿಡಿದ್ರೂ ಕೂಡ ಒಂದು ಸಪ್ತಕದಲ್ಲಿ ಒಟ್ಟ ಪೂರ ಸ್ವರಗಳು ಎಷ್ಟು ಇವೆ ಅಂತ ಕ್ವಶನ್ ಅದ. ಆಪ್ಷನ್ ಎ ಇಪ್ಪತ್ತೆರಡು, ಆಪ್ಷನ್ ಬಿ ಏಳು, ಆಪ್ಷನ್ ಸಿ ಹನ್ನೆರಡು, ಆಪ್ಷನ್ ಡಿ ಹತ್ತು. ಇದರಲ್ಲಿ ಯಾವ್ದು ರೈಟ್ ಆನ್ಸರ್ ಇದೆ? ಇದರಲ್ಲಿ ರೈಟ್ ಆನ್ಸರ್ ಅಂದರೆ ಹನ್ನೆರಡು is the right answer. ಯಾವುದೇ ಸಪ್ತಕ ತೋರಿ, ಸಲಿಂತ್ರ ಸ ನಾವು ಲೆಕ್ಕ ಹಾಕಿ ನೋಡಿದರೆ ಎಷ್ಟು ಬರ್ತದೆ ಅಂದ್ರೆ ಹನ್ನೆರಡು ಸ್ವರಗಳಿವೆ, ಇನ್ಕ್ಲೂಡಿಂಗ್ ಶುದ್ಧ ಸ್ವರಗಳು ಮತ್ತು ಕೋಮಲ ಸ್ವರಗಳು. ಶುದ್ಧ ಸ್ವರಗಳು ಏಳು ಇವೆ, ಕೋಮಲ ಸ್ವರಗಳು ಐದಿವೆ. ಐದು ಪ್ಲಸ್ ಏಳು is to ಹನ್ನೆರಡು, ಹೌದಾ? ಆ ಹಿನ್ನೆಲೆಯಲ್ಲಿ ಒಟ್ಟು ಸಪ್ತಕದಲ್ಲಿ ಹನ್ನೆರಡು ಸ್ವರಗಳು ಇವೆ. ಹನ್ನೆರಡು is the right answer. ಅದನ್ನು ಚೆಕ್ ಮಾಡಿ ವಿದ್ಯಾರ್ಥಿಗಳೇ. ಒಂದೂರ ತೊಂಬತ್ತೊಂಬತ್ತನೇ ಕ್ವಶನ್ ಏನಿದೆಯಪ್ಪ ಅಂತಂದರೆ, ರಾಗಗಳಲ್ಲಿ ಮುಖ್ಯವಾಗಿ ಎಷ್ಟು ಜಾತಿಗಳು ಇವೆ? ಹೌದ್ರಿ, ರಾಗಗಳಲ್ಲಿ ಮುಖ್ಯವಾಗಿ ಎಷ್ಟು ಜಾತಿಗಳು ಇವೆ? ಆಪ್ಷನ್ ಎ ಮೂರು, ಆಪ್ಷನ್ ಬಿ ಏಳು, ಆಪ್ಷನ್ ಡಿ ಆಪ್ಷನ್ ಸಿ ಹತ್ತು, ಆಪ್ಷನ್ ಡಿ ಇಪ್ಪತ್ತೆರಡು. ಕ್ವಶನ್ ಏನದ? ರಾಗಗಳಲ್ಲಿ ಮುಖ್ಯವಾಗಿ ಎಷ್ಟು ಜಾತಿಗಳು ಇವೆ? ಆಪ್ಷನ್ ಎ ಮೂರು, ಮೂರು is the right answer. ರಾಗಗಳಲ್ಲಿ ಒಟ್ಟು ಮೂರು ಜಾತಿಗಳಿವೆ. ಅವು ಯಾವ ಜಾತಿ ಅಂಥೇಳಿ ವಿದ್ಯಾರ್ಥಿಗಳೇ ನಿಮ್ಗೆ ಕೇಳಿದರು ಅಂದರೆ ಔಡೋ ಜಾತಿ, ಶಾಡೋ ಜಾತಿ ಮತ್ತು ಸಂಪೂರ್ಣ ಜಾತಿ. ಇವು ಮೇನ್ ಮುಖ್ಯ ಇರುವಂಥ ಜಾತಿಗಳು. ಔಡೋ ಜಾತಿ ಅಂದ್ರೆ ಏನು?
ಯಾವುದೇ ರಾಗದ ಆರೋಹದಲ್ಲಿ ಐದು ಸ್ವರಗಳು ಇರಬೇಕು, ಅವರೋಹದಲ್ಲಿ ಕೂಡ ಐದು ಸ್ವರಗಳು ಇರಬೇಕು. ಅದಕ್ಕೆ ಔಡೋ ಜಾತಿ ಅಂತ ನಾವು ಕರಿತೇವೆ. ಶಾಡೋ ಜಾತಿ ರಾಗ ಅಂದ್ರೆ ಏನು? ಯಾವುದೇ ರಾಗದ ಆರೋಹದಲ್ಲಿ ಆರು ಸ್ವರಗಳಿರಬೇಕು, ಅವರೋಹದಲ್ಲಿ ಏಳು ಸ್ವರಗಳಿರಬೇಕು, ಅವರೋಹದಲ್ಲಿ ಕೂಡ ಆರು ಸ್ವರಗಳಿರಬೇಕು. ಶಾಡೋ ಜಾತಿ ಅಂದರೆ ಆರೋಹದಲ್ಲಿ ಕೂಡ ಆರು ಸ್ವರಗಳಿರಬೇಕು, ಅವರೋಹದಲ್ಲಿ ಕೂಡ ಆರು ಸ್ವರಗಳಿರಬೇಕು. ಅದಕ್ಕೆ ನಾವು ಶಾಡೋ ಜಾತಿ ಅಂತೇವಿ. ಸಂಪೂರ್ಣ ಜಾತಿ, ಸಂಪೂರ್ಣ ಸಂಪೂರ್ಣ ಪೂರ ಇರ್ಬೇಕದ್ರ ಸ್ವರಗಳು. ರಾಗದ ಆರೋಹದಲ್ಲಿ ಏಳು ಸ್ವರಗಳಿರಬೇಕು, ಅವರೋಹದಲ್ಲಿ ಕೂಡ ಏಳು ಸ್ವರಗಳಿರಬೇಕು ಅಂತ ಜಾತಿ ರಾಗಗಳಿಗೆ ನಾವು ಸಂಪೂರ್ಣ ಜಾತಿ ಅಂತೇವಿ. ಅದಕ್ಕೆ ಮುಖ್ಯವಾಗಿ ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್ ಮೂರು ಜಾತಿಗಳಿವೆ. ಅದು ಔಡೋ ಜಾತಿ, ಶಾಡೋ ಜಾತಿ ಮತ್ತು ಸಂಪೂರ್ಣ ಜಾತಿ. ಇವು ಮೂರು ಮುಖ್ಯವಾದಂಥ ಜಾತಿಗಳು ರಾಗಗಳಲ್ಲಿ ಇವೆ. ಗೊತ್ತಾಯ್ತಾ ವಿದ್ಯಾರ್ಥಿಗಳೇ? ಅದಕ್ಕೆ ಮೂರು is the right answer, ಅದನ್ನು ಟಿಕ್ ಮಾಡಿ. ಕ್ವಶನ್ ನಂಬರ್ ಟೂ ಹಂಡ್ರೆಡ್, ಎರಡುನೂರನೇ ಪ್ರಶ್ನೆ ಏನಿದೆಪ್ಪ ಅಂದರೆ, ರಾಗಗಳಲ್ಲಿ ಒಟ್ಟು ಉಪಜಾತಿಗಳು ಎಷ್ಟಿವೆ? ನೋಡ್ರಿ, ರಾಗಗಳಲ್ಲಿ ಉಪಜಾತಿಗಳು ಎಷ್ಟು ಇವೆ? ಆಪ್ಷನ್ ಎ ಏಳು, ಆಪ್ಷನ್ ಬಿ ಮೂರು, ಆಪ್ಷನ್ ಸಿ ಒಂಬತ್ತು, ಆಪ್ಷನ್ ಡಿ ಇಪ್ಪತ್ತು. ಇದರ ರೈಟ್ ಆನ್ಸರ್ ಯಾವುದಪ್ಪ ಅಂತಂದರೆ ಒಂಬತ್ತು is the right answer. ಅಂದರೆ ರಾಗಗಳಲ್ಲಿ ಒಟ್ಟು ಒಂಬತ್ತು ಉಪಜಾತಿಗಳು ಇವೆ. ಇದರ ಹಿಂದಿನ ಕ್ವಶನ್ ಏನಾಗಿತ್ತು? ಮುಖ್ಯವಾದಂಥ ರಾಗಗಳಲ್ಲಿ ಮುಖ್ಯವಾದಂಥ ಜಾತಿಗಳು ಎಷ್ಟಿವೆ ಅಂದಾಗ ನಾವು ಮೂರು ಹೇಳಿದ್ವಿ, ಸರಿನಾ? Okay, that is right. ಈಗ ಉಪಜಾತಿಗಳು ಎಷ್ಟು ಅಂತ ಕೇಳೋಣ. ಒಂಬತ್ತಂತ ನಾನು ಹೇಳ್ತಾ ಇದ್ದೇನೆ. ಹಂಗಾರೆ ಒಂಬತ್ತು ಯಾವುವು ಅಂತ ಅಂದರೆ ವಿದ್ಯಾರ್ಥಿಗಳೇ ಬೇಜಾರು ಮಾಡ್ಕೋಬೇಡಿ, ಸ್ವಲ್ಪ ಇಲಾಸ್ಟಿಕ್ ಮಾಡಿ ಹೇಳ್ತಾ ಇದ್ದೇನೆ ನೋಡಿ. ಒಂದನೇ ಜಾತಿ ಯಾವುದು? ಔಡೋ ಜಾತಿ. ಔಡೋ ಜಾತಿ ಅಂದ್ರೆ ರಾಗದಾಗ ಆರೋದಾಗ ಐದು ಸ್ವರಗಳಿರಬೇಕು, ಅವರೋದಾಗ ಐದು ಸ್ವರಗಳಿರಬೇಕು, ಅದಕ್ಕೆ ಔಡೋ ಜಾತಿ ಅಂತ ಹೇಳ್ತೀವಿ. ಇನ್ನು ಔಡೋ ಶಾಡೋ ಅಂತ ಬರ್ತದ. ಆದ್ರೆ ಯಾವುದೇ ರಾಗ ಇರಲಿ, ಹೋಗೋತ್ನಾಗ ಆರೋದಲ್ಲಿ ಐದು ಸ್ವರಗಳು, ಬರುವ ಹೊತ್ನಾಗ ಅವರೋದಲ್ಲಿ ಆರು ಸ್ವರಗಳು ಇತ್ತು ಅಂತಂದರೆ ಔಡೋ ಶಾಡೋ ಜಾತಿ ರಾಗ ಅಂತೀವಿ. ಆಮೇಲೆ ಔಡೋ ಸಂಪೂರ್ಣ, ಯಾವುದೇ ರಾಗದಲ್ಲಿ ಹೋಗುವ ಹೊತ್ನಾಗ ಐದು ಸ್ವರಗಳು ಇರ್ತವೆ, ಬರೋ ಹೊತ್ನಾಗ ಏಳು ಸ್ವರಗಳು ಇರ್ತಾವ, ಅದಕ್ಕೆ ಔಡೋ ಸಂಪೂರ್ಣ ಜಾತಿ ರಾಗಗಳು ಅಂತೇವಿ. ಇದು ಔಡೋದಿಂದ ಆದಂಥ ಮೂರು ವೆರೈಟೀಸ್. ಅದರ ಪ್ರಕಾರ ನಾವು ಶಾಡೋ ಬಗ್ಗೆ ವಿಚಾರ ಮಾಡಿದಾಗ, ಶಾಡೋ ಯಾವುದೇ ರಾಗ ಹೋಗೋ ಹೊತ್ನಾಗ ಅಂದ್ರೆ ಆರೋದಲ್ಲಿ ಕೂಡ ಆರು ಸ್ವರಗಳು ಇರಬೇಕು, ಅವರೋದಲ್ಲಿ ಆರು ಸ್ವರಗಳು ಇರಬೇಕು, ಅದಕ್ಕೆ ಶಾಡೋ ಜಾತಿ ರಾಗ ಅಂತೀವಿ. ನೆಕ್ಸ್ಟ್ ಕ್ವಶನ್ ಏನಪ್ಪ ಅಂದರೆ ಶಾಡೋ ಔಡೋ ಅಂದ್ರೆ ರಾಗದಲ್ಲಿ ಹೋಗೋ ಹೊತ್ನಾಗ ಅಂದ್ರೆ ಆರೋದಲ್ಲಿ ಆರು ಸ್ವರಗಳಿರಬೇಕು, ಬರೋ ಹೊತ್ನಾಗ ಐದು ಸ್ವರಗಳಿರಬೇಕು, ಅದಕ್ಕೆ ಶಾಡೋ ಔಡೋ ಜಾತಿ ರಾಗ ಅಂತ ಕರಿತೀವಿ ಆ ರಾಗಗಳಿಗೆ. ಇನ್ನು ಶಾಡೋ ಸಂಪೂರ್ಣ ಆದ್ರೆ ಯಾವುದೇ ರಾಗದಲ್ಲಿ ಹೋಗೋತ್ನಾಗ ಅಂದ್ರೆ ಆರೋದಲ್ಲಿ ಐ ಆರು ಸ್ವರಗಳಿರಬೇಕು, ಹೊಳ್ಳಿ ಬರೋ ಹೊತ್ನಾಗ ಅಂದ್ರೆ ಅವರೋಹದಲ್ಲಿ ಏಳು ಸ್ವರಗಳಿರಬೇಕು, ಅದಕ್ಕೆ ಶಾಡೋ ಸಂಪೂರ್ಣ ಅಂತ ಹೇಳ್ತೀವಿ. ಆ್ಯಂಡ್ ಶಾಡೋದಲ್ಲಿ ಕೂಡ ಮೂರು ವೆರೈಟೀಸ್ ಅದು. ಇನ್ನು ಸಂಪೂರ್ಣ, ಸಂಪೂರ್ಣ ಅಂದರೆ ಏಳು ಸ್ವರಗಳು ಆ ರಾಗದಲ್ಲಿ ಇರಬೇಕು. ಸಂಪೂರ್ಣ ಜಾತಿ ರಾಗ ಅಂದರೆ ರಾಗದ ಆರೋಹದಲ್ಲಿ ಏಳು ಸ್ವರಗಳಿರಬೇಕು, ಅವರೋಹದಾಗೂ ಕೂಡ ಏಳು ಸ್ವರಗಳಿರಬೇಕು, ಅದಕ್ಕೆ ಸಂಪೂರ್ಣ ಜಾತಿ ರಾಗ ಅಂತೀವಿ. ಆಮೇಲೆ ಕೆಲವೊಂದು ರಾಗಗಳಲ್ಲಿ ಹೋಗುವ ಹೊತ್ನಾಗ ಯಾವುದೇ ರಾಗ ಆರೋಹದಲ್ಲಿ ಏಳು ಸ್ವರಗಳನ್ನು ಹೊಂದಿ ಅವರೋಹದಲ್ಲಿ ಐದು ಸ್ವರಗಳನ್ನು ಹೊಂದಿತ್ತು ಅಂತಂದರೆ ಆ ರಾಗಗಳಿಗೆ ಸಂಪೂರ್ಣ ಔಡೋ ಜಾತಿ ರಾಗ ಅಂತ ಕರಿತೀವಿ. ಇನ್ನು ಸಂಪೂರ್ಣ ಶಾಡೋ ಜಾತಿ ಅಂದರೆ ಯಾವುದೇ ರಾಗದಲ್ಲಿ ಹೋಗುವ ಹೊತ್ನಾಗ ಆರೋಹದಲ್ಲಿ ಏಳು ಸ್ವರಗಳಿರಬೇಕು, ಅವರೋಹದಲ್ಲಿ ಆರು ಸ್ವರಗಳಿರಬೇಕು ಅಥವಾ ಐದು ಸ್ವರಗಳಿರಬೇಕು. ಆರು ಸ್ವರಗಳಿದ್ದರೆ ಸಂಪೂರ್ಣ ಶಾಡೋ ಜಾತಿ ರಾಗ ಆಗ್ತದ. ನೋಡಿ, ಇನ್ನೇನು ನೋಡಿ, ಸಂಪೂರ್ಣ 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 ಜಾತಿ ರಾಗದಾಗ ಹೋಗೋತ್ನಾಗ ಏಳು ಸ್ವರ ಇರಬೇಕು, ಬರೋತ್ನಾಗ ಏಳು ಸ್ವರ ಇರಬೇಕು, ಸರಿನಾ? ಇನ್ನು ಸಂಪೂರ್ಣ ಔಡೋ, ಔಡೋ ಅಂದ್ರೆ ಐದು ಜ ಐದು ಸ್ವರಗಳು. ಅಂದರೆ ಹೋಗೋತ್ನಾಗ ಏಳು ಸ್ವರಗಳು ಇರಬೇಕು, ಬರೋತ್ನಾಗ ಐದು ಸ್ವರಗಳು ಇರಬೇಕು, ಅದಕ್ಕೆ ಸಂಪೂರ್ಣ ಔಡೋ ಜಾತಿ ರಾಗ ಅಂತ ಕರಿತೀವಿ. ಇನ್ನು ಸಂಪೂರ್ಣ ಶಾಡೋ ಅಂದರೆ ಹೋಗೋತ್ನಾಗ ಏಳು ಸ್ವರ ಇರಬೇಕು, ಬರೋತ್ನಾಗ ಆರು ಸ್ವರ ಇರಬೇಕು ಆ ರಾಗದಲ್ಲಿ. ಅಂಥ ರಾಗಗಳಿಗೆ ಸಂಪೂರ್ಣ ಶಾಡೋ ಅಂತ ನಾವು ಕರಿತೀವಿ. ಹಿಂಗೆ ನಾವು ನೋಡಿದಾಗ ಇಲ್ಲಿ ಒಟ್ಟು ಒಂಬತ್ತು ಉಪಜಾತಿಗಳು ಇವೆ. ಆದ್ದರಿಂದ ಏನಪ್ಪ ಅಂತ ಆನ್ಸರ್ ಒಂಬತ್ತು is the right answer ಅನ್ನುವಂಥ ಮಾತನ್ನು ವಿದ್ಯಾರ್ಥಿಗಳು ಹೇಳ್ತಾ ಇದ್ದೇನೆ. ಅದಕ್ಕೆ ಔಡೋ ಜಾತಿ ರಾಗ, ಶಾಡೋ ಜಾತಿ ರಾಗ ಮತ್ತು ಸಂಪೂರ್ಣ ಜಾತಿ ರಾಗದಲ್ಲಿ ಪ್ರತಿಯೊಂದರತಾಗ ಮೂರು ಮೂರು ಇರೋದ್ರಿಂದ ಅವು ಒಂಬತ್ತು ಉಪಜಾತಿಗಳು ಆಗಿವೆ ಅಂತ ಹೇಳ್ತಾ ಇದ್ದೇನೆ. Question number two hundred one, ಎರಡು ನೂರ ಒಂದನೇ ಪ್ರಶ್ನೆ ಏನದಪ್ಪ ಅಂದರೆ, ಅಂಶ ಸ್ವರಕ್ಕೆ, ಅಂಶ ಆ ಸ್ವರಕ್ಕೆ ಜೀವ ಸ್ವರ ಎಂದು ಯಾವ ಗ್ರಂಥದಲ್ಲಿ ಉಲ್ಲೇಖವಾಗಿದೆ? ಕ್ವಶನ್ ಹೇಗಿದೆ ನೋಡಿ ವಿದ್ಯಾರ್ಥಿಗಳೇ, ಅಂಶ ಸ್ವರಕ್ಕೆ ಜೀವ ಸ್ವರ ಎಂದು ಯಾವ ಗ್ರಂಥದಲ್ಲಿ ನಾವು ನೋಡ್ತೀವಿ ಅಥವಾ ಉಲ್ಲೇಖವಾಗಿದೆ ಅಥವಾ ಬರೆದಿದ್ದಾರೆ? Option A Sangeeta Darpana, option B Chaturdandi Prakashika, Chaturdandi Prakashika, option C Sangeeta Parijata, option D Swarameela Kalanidhi. ಈ ನಾಲ್ಕು ಗ್ರಂಥಗಳಲ್ಲಿ ಯಾವ ಗ್ರಂಥದಲ್ಲಿ ಅಂಶ ಸ್ವರಕ್ಕೆ ಜೀವ ಸ್ವರ ಅಂತೇಳಿ ಉಲ್ಲೇಖ ಮಾಡಿದ್ದಾರೆ? Option B Chaturdandi Prakashika is the right answer. Chaturdandi Prakashika ಗ್ರಂಥದಲ್ಲಿ ಅಂಶ ಸ್ವರಕ್ಕೆ ಜೀವ ಸ್ವರ ಅಂತೇಳಿ ಉಲ್ಲೇಖ ಮಾಡಿದ್ದಾನೆ. ಹಂಗಾರೆ ಅಂಶ ಸ್ವರ ಅಂದ್ರೆ ಏನು? ಹೌದು, ಅಂಶ ಸ್ವರ ಅಂದ್ರೆ ಏನು? ಅಂಶ ಸ್ವರಗ ಅದಕ್ಕೆ ನಾವು ಮತ್ತೊಂದು ಹೆಸರು ಏನು ಹೇಳ್ತೀವಿ ಅಂದ್ರೆ ವಾದಿ ಸ್ವರ ಅಂತ ಕರಿತೀವಿ. ಅಂಶ ಸ್ವರಕ್ಕೆ ವಾದಿ ಸ್ವರ ಅಂತಲೂ ಕರಿತೀವಿ. ಅಂಶ ಸ್ವರ ಅದಕ್ಕೆ ನಾವು ರಾಜ ಸ್ವರ ಅಂತಲೂ ಕರಿತೀವಿ. ಅಂಶ ಸ್ವರಕ್ಕೆ ಅದು ಜೀವ ಸ್ವರ ಅಂತಲೂ ಕರಿತೀವಿ. ಅಂಶ ಸ್ವರಕ್ಕೆ ನಾವು ಪ್ರಧಾನ ಇಂಪಾರ್ಟೆಂಟ್ ಸ್ವರಗಳು ಕೂಡ ಅಂತ ನಾವು ಕರಿತೀವಿ.
ಅದಕ್ಕೆ ಅಂಶ ಅಂಶ ಸ್ವರಕ್ಕೆ ನಮ್ಮ ಮತ್ತೊಂದು ಹೆಸರೇ ವಾದಿ ಸ್ವರ. ವಾದಿ ಸ್ವರ ಅಂದರೆ ಜೀವ ಸ್ವರ, ರಾಗದ ಜೀವ ಸ್ವರ, ರಾಗದ ಪ್ರಧಾನವಾದ ಸ್ವರಗಳು. ವಾದಿ ರಾಗದ ಜೀವ ಸ್ವರಗಳು, ಆಮೇಲೆ ಪ್ರಧಾನ ಸ್ವರಗಳು, ಅದನ್ನು ಬಿಟ್ಟರೆ ಗತಿನೇ ಇಲ್ಲ. ಆದ್ದರಿಂದ ಇದೇನಪ್ಪ ಅಂತಂದರೆ ವಂಶ ಸ್ವರಕ್ಕೆ ಜೀವ ಸ್ವರ ಅಂತೇಳಿ ಚತುರ್ದಂಡಿ ಪ್ರಕಾಶಿತ ಪ್ರಕಾಶಿಕ ಗ್ರಂಥದಲ್ಲಿ ಉಲ್ಲೇಖ ಮಾಡಿದ್ದಾನೆ. ಗೊತ್ತಾಯ್ತಾ ವಿದ್ಯಾರ್ಥಿಗಳೇ? ಅದಕ್ಕೆ ಅಂಶ ಸ್ವರ ಅಂದರೆ ಬೇರೆ ಏನೂ ಅಲ್ಲ, ವಾದಿ ಸ್ವರ ಅಂತ ಅರ್ಥ. ಓಕೆ, ಎರಡು ನೂರ ಎರಡನೇ ಪ್ರಶ್ನೆ ಏನಿದೆಪ್ಪ ಅಂತಂದರೆ, ಮತಂಗ್ ಮುನಿ ಮತಂಗ್ ಮುನಿಯು ಪ್ರಕಾರ ಮತಂಗ್ ಮುನಿಯ ಪ್ರಕಾರ ಅಂಶ ಸ್ವರಕ್ಕೆ ಏನು ಅಂತ ಆತ ಕರೆದಿದ್ದಾನೆ? ಮತಂಗ್ ಮುನಿ ಅಂಶ ಸ್ವರಕ್ಕೆ ಏನಂತ ಕರೆದಿದ್ದಾನೆ? ಅವನ ಪ್ರಕಾರ ಏನು ಹೇಳ್ತಾನೆ? That is the question. Answer option A ಸ್ಥಾಯಿ ಸ್ವರ, ಆಪ್ಷನ್ ಬಿ ನ್ಯಾಸ ಸ್ವರ, ಆಪ್ಷನ್ ಸಿ ಉಪನ್ಯಾಸ ಸ್ವರ, ಆಪ್ಷನ್ ಡಿ ಯಾವುದೂ ಇಲ್ಲ. ಇದರಾಗ ರೈಟ್ ಆನ್ಸರ್ ಅಂದರೆ ಸ್ಥಾಯಿ ಸ್ವರ. ಸ್ಥಾಯಿ ಸ್ವರಕ್ಕೆ ಮತಂಗ್ ಮುನಿ ಪ್ರಕಾರ ವಂಶ ಸ್ವರ ಸ್ವರಕ್ಕೆ ಅಂತ ಕರೆದಿದ್ದಾನೆ. ಅಂದರೆ ಮತಂಗ್ ಮುನಿಯ ಪ್ರಕಾರ ವಂಶ ಸ್ವರಕ್ಕೆ ಸಾ ಸ್ಥಾಯಿ ಸ್ವರ ಅಂಥೇಳಿ ಅದಕ್ಕೆ ಉಲ್ಲೇಖ ಮಾಡಿದ್ದಾನೆ. ಅದಕ್ಕೆ ಸ್ಥಾಯಿ ಸ್ವರ ಅಂತ ಕರೆದಿದ್ದಾನೆ ನಮ್ಮ ಮತಂಗ ಮುನಿ. ಯಾವ ಗ್ರಂಥದಲ್ಲಿ? ಬೃಹದ್ದೇಶಿ ಗ್ರಂಥದಲ್ಲಿ ಇದು ಉಲ್ಲೇಖವಾಗಿದೆ. Question number two hundred three, ಎರಡುನೂರ ಮೂರನೇ ಕ್ವಶನ್ ಏನಿದೆಪ್ಪ ಅಂತಂದರೆ, ಯಾವ ಸ್ವರದಿಂದ ಯಾವ ಸ್ವರದಿಂದ ಗೀತೆಯ ಪ್ರಾರಂಭದಲ್ಲಿ ಪ್ರಯೋಗ ಮಾಡುವ ಸ್ವರಕ್ಕೆ ನಾವು ಏನಂತ ಕರಿತೇವಿ? ಹೌದ್ರಿ, ಪ್ರಾಥಮಿಕ ನೋಡ್ರಿ, ಯಾವ ಸ್ವರದಿಂದ ಗೀತೆಯ ಪ್ರಾರಂಭದಲ್ಲಿ ಪ್ರಯೋಗ ಮಾಡುವ ಸ್ವರಕ್ಕೆ ನಾವು ಏನಂತ ಕರಿತೇವಿ? ಆಪ್ಷನ್ ಎ ಗೃಹ ಸ್ವರ, ಆಪ್ಷನ್ ಬಿ ನ್ಯಾಸ ಸ್ವರ, ಆಪ್ಷನ್ ಸಿ ಉಪನ್ಯಾಸ ಸ್ವರ, ಆಪ್ಷನ್ ಡಿ ಸ್ವರಾಂತರ. ಈ ನಾಲ್ಕರಲ್ಲಿ ಯಾವುದು ಕರೆಕ್ಟ್ ಆನ್ಸರ್ ಇದೆ ಅಂತ ನಾವು ವಿಚಾರ ಮಾಡಿದಾಗ, ಯಾವ ಸ್ವರದಿಂದ ಗೀತೆಯ ಪ್ರಾರಂಭದಲ್ಲಿ ಪ್ರಯೋಗ ಮಾಡುವ ಸ್ವರಕ್ಕೆ ನಾವು ಏನಂತ ಕರಿತೇವಪ್ಪ ಅಂದರೆ ಗೃಹ ಸ್ವರ. ಆಪ್ಷನ್ ಎ ಗೃಹ ಸ್ವರ is the right answer. ಅದನ್ನು ಟಿಕ್ ಮಾಡಿ ವಿದ್ಯಾರ್ಥಿಗಳೇ. Question number two hundred four, ಎರಡುನೂರ ನಾಲ್ಕನೇ ಕ್ವಶನ್ ಏನಿದೆಪ್ಪ ಅಂತಂದರೆ, ಯಾವ ಸ್ವರದಿಂದ ಗೀತೆಯನ್ನು ಸಮಾಪ್ತಿ ಮಾಡ್ತೀವಲ್ಲ ಅದಕ್ಕೆ ನಾವು ಏನಂತ ಕರಿತೀವಿ? ಯಾವ ಸ್ವರದಿಂದ ಗೀತೆಯನ್ನು ಸಮಾಪ್ತಿ ಮಾಡುವ ಸ್ವರಕ್ಕೆ ನಾವು ಏನಂತ ಕರಿತೀವಿ?
ಆಪ್ಷನ್ ಎ ಗೃಹ ಸ್ವರ, ಆಪ್ಷನ್ ಬಿ ನ್ಯಾಸ ಸ್ವರ, ಆಪ್ಷನ್ ಸಿ ಉಪನ್ಯಾಸ ಸ್ವರ, ಆಪ್ಷನ್ ಡಿ ಸ್ವರಾಂತರ. ಈ ನಾಲ್ಕರಲ್ಲಿ ಯಾವ್ದು ಕರೆಕ್ಟ್ ಇದೆಯಪ್ಪ ಅಂದರೆ ನ್ಯಾಸ ಸ್ವರ is the right answer. ಇವತ್ತು ಯಾವುದೇ ಗೀತೆ ಇರಲಿ, ಅದನ್ನು ಸಮಾಪ್ತಿ ಏನು ಮಾಡ್ತೇವಿ, ಆ ಜಗಕ್ಕೆ ನಾವು ಏನಂತ ಕರಿತೀವಿ ಅಂದ್ರೆ ನ್ಯಾಸ ಸ್ವರ ಅಂತ ಕರಿತೀವಿ. ನ್ಯಾಸ ಸ್ವರ is the right answer. ಅದನ್ನು ಟಿಕ್ ಮಾಡಿ ವಿದ್ಯಾರ್ಥಿಗಳೇ. Question number one five two hundred five question number two hundred five ಏನಿದೆಪ್ಪ ಅಂತಂದರೆ, ಯಾವ ವ್ಯಕ್ತಿ ಯಾವ ವ್ಯಕ್ತಿ ಶಬ್ದಗಳ ರಚನೆ ಮತ್ತು ಸ್ವರಗಳ ರಚನೆ ಈ ಎರಡರಲ್ಲೂ ಪಾಂಡಿತ್ಯವನ್ನು ಪಡೆದಿರ್ತಾನೋ ಅವನಿಗೆ ನಾವು ಏನಂತ ಕರಿತೀವಿ? ಶಬ್ದಗಳ ಅಂದರೆ ಲಿಟ್ರೇಚರ್, ಸಾಹಿತ್ಯ ಅಂತ ಅರ್ಥ. ಶಬ್ದಗಳ ರಚನೆ ಆದರೆ ಶಬ್ದಗಳನ್ನು ಬರಿತಿರ್ಬೇಕು, ನಾವು ಲಿಟ್ರೇಚರ್ ಮಾಡ್ತಿರಬೇಕು, ಅದ್ರ ಜೊತೆಯೊಂದಿಗೆ ಸ್ವರಗಳ ರಚನೆ ಕೂಡ ಆತ ಮಾಡ್ತಿರಬೇಕು. ಈ ಎರಡರಲ್ಲಿ ಪಾಂಡಿತ್ಯವನ್ನು ಪಡೆದಿರ್ತಾರಲ್ಲ, ಅವ್ರಿಗೆ ನಾವು ಏನಂತ ಕರಿತೇವಿ? ಆಪ್ಷನ್ ಎ ವಾಗ್ಗೇಯಕಾರ, ಆಪ್ಷನ್ ಬಿ ಉದ್ಗಾತ್, ಆಪ್ಷನ್ ಸಿ ಗಾಯಕ, ಆಪ್ಷನ್ ಡಿ ಯಾವುದೂ ಇಲ್ಲ. ಅದಕ್ಕೆ ಇದು ರೈಟ್ ಆನ್ಸರ್ ಯಾವ್ದಪ್ಪ ಅಂದರೆ ವಾಗೇಕಾರ್. ವಾಗೇಕಾರ್ ಅನ್ರಿ ಅಥವಾ ಪಂಡಿತ್ ಅನ್ರಿ, ಹಾಂ, ಅವ್ರಿಗೇನು ಕರಿತೀವಪ್ಪ ಅಂತಂದ್ರೆ ವಾಗೇಕಾರ ಅಂತ ಕರೆದೀವಿ. ಆ ವಾಗೇಕಾರ ಹೆಂಗಿರ್ತಾನಪ್ಪ ಅಂತಂದರೆ, ಅವ ಇತಿಹಾಸ, ಆತ ಸಾಹಿತ್ಯದಲ್ಲಿ ಕೂಡ, ಆ ಶಬ್ದಗಳಲ್ಲಿ ಕೂಡ ಎಕ್ಸ್ಪರ್ಟ್ ಇರ್ತಾನೆ, ಸ್ವರಗಳ ರಚನೆ ಮಾಡೋದ್ರಲ್ಲಿ ಕೂಡ ಎಕ್ಸ್ಪರ್ಟ್ ಇರ್ತಾನೆ, ಎರಡರಲ್ಲಿ ಕೂಡ ಆತ ಪಂಡಿತ್ವವನ್ನು ಪಡ್ಕೊಂಡಿರ್ತಾನೆ, ಪಾಂಡಿತ್ಯವನ್ನು ಪಡ್ಕೊಂಡಿರ್ತಾನೆ. ಅಂಥ ವ್ಯಕ್ತಿಗಳಿಗೆ ನಾವು ವಾಗ್ಗೇಕಾರ ಅಂತ ಕರಿತೇವೆ. That is the right answer. ವಾಗ್ಗೇಕಾರ is the right answer. ಅದನ್ನು ಚೆಕ್ ಮಾಡಿ ವಿದ್ಯಾರ್ಥಿಗಳೇ. ಇನ್ನು ಕೊನೆ ಕ್ವಶನ್ ಏನಪ್ಪಾ ಅಂತಂದರೆ, ಸಂಗೀತ ರತ್ನಾಕರ ಗ್ರಂಥದಲ್ಲಿ ಸಂಗೀತ ರತ್ನಾಕರ ಗ್ರಂಥದಲ್ಲಿ ಸಂಗೀತಗಾರನ ಉತ್ತಮ ಗುಣಗಳು ಎಷ್ಟು ಇವೆ? ಇನ್ನೊಮ್ಮೆ ಕೇಳಿ ಕ್ವಶನ್ನ. ಸಂಗೀತ ರತ್ನಾಕರ, ಸಂಗೀತ ರತ್ನಾಕರ ಏನದು? ಸಂಗೀತ ರತ್ನಾಕರ ಅದೊಂದು ಗ್ರಂಥ. ಅದನ್ನು ಯಾರು ಬರ್ದಾರ? ಸಾರಂಗದೇವ ಬರ್ದಾನ. ಯಾವ ಇಸ್ವ್ಯಾಗ ಬರ್ದಾನ? ಹದಿಮೂರನೇ ಶತಮಾನದಾಗ ಬರ್ದಾನ. ಹದಿಮೂರನೇ ಶತಮಾನದಾಗ ಇದ್ದಂಥ ಈ ಸಾರಂಗದೇವ ಸಂಗೀತ ರತ್ನಾಕರ ಅಂತ ಬುಕ್ ಬರ್ದಾನ. ಆ ಗ್ರಂಥದಲ್ಲಿ ಸಂಗೀತಗಾರನ ಉತ್ತಮ ಗುಣಗಳು ಎಷ್ಟಿವೆ ಅಂತ ಹೇಳಿದ್ದಾನೆ. That is the question. ಉತ್ತರ ಅಂದರೆ ಆಪ್ಷನ್ ಎ ಇಪ್ಪತ್ತೈದು, ಆಪ್ಷನ್ ಬಿ ಇಪ್ಪತ್ತಾರು, ಆಪ್ಷನ್ ಸಿ ಇಪ್ಪತ್ತೆಂಟು, ಆಪ್ಷನ್ ಡಿ ಹತ್ತು. ಇದರಲ್ಲಿ ಯಾವ್ದು ಕರೆಕ್ಟ್ ಇದೆ ಆನ್ಸರ್? ಇದರಲ್ಲಿ ಕರೆಕ್ಟ್ ಇರುವ ಆನ್ಸರ್ ಯಾವತ್ತಪ್ಪ ಅಂತಂದರೆ ಆಪ್ಷನ್ ಸಿ ಇಪ್ಪತ್ತೆಂಟು.
ಅಂದರೆ ಸಾರಂಗದೇವ ಹದಿಮೂರನೇ ಶತಮಾನದಲ್ಲಿ ಸಂಗೀತ ರತ್ನಾಕರ ಎಂಬ ತಾ ಬರೆದಂಥ ಗ್ರಂಥದಲ್ಲಿ ಸಂಗೀತಗಾರನ ಉತ್ತಮ ಗುಣಗಳು ಇಪ್ಪತ್ತೆಂಟು ಇವೆ ಅಂತ ಹೇಳಿದ್ದಾನೆ. ಅದಕ್ಕೆ ಇಪ್ಪತ್ತೆಂಟು is the right answer. ಅದನ್ನು ಟಿಕ್ ಮಾಡಿ ವಿದ್ಯಾರ್ಥಿಗಳೇ. ಇಪ್ಪತ್ತೆಂಟು ಗುಣಗಳನ್ನು ಸಾರಂಗದೇವ ಸಂಗೀತ ರತ್ನಾಕರದಾಗ ಬರೆದಿದ್ದಾನೆ, ಅದು ನೆನಪಿಟ್ಕೊಳ್ರಿ. ಈ ಕ್ವಶನ್ ಅದು ಇಂಥ ಕ್ವಶನ್ಸ್ ಬಂದು ಅಂತಾರೆ ನಿಮಗೇನು ಅದು ನೆನಪಿಟ್ಕೊಂಡು ಹೌದನ್ನು ಟಿಕ್ ಮಾಡಿ ಅಂತ ಹೇಳುತ್ತಾ ನಾನು ಮುಂದಿನ ಎಪಿಸೋಡ್ ಹೋಗ್ತೀನಿ. ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you very much.